ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಒಂದು ಕ್ಷಣ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಕಲ್ಪನೆ ಮಾಡ್ಕೊಳ್ಳಿ. ನಮ್ಮ ದೇಶ, ನಮ್ಮ ಹೆಮ್ಮೆಯ ಭಾರತ, ಅದರ ಒಂದು ಕಡೆ ಹಿಮಾಲಯದ ಚಳಿಯಲ್ಲಿ ಹೊಂಚು ಹಾಕುತ್ತಿರುವ ಡ್ರ್ಯಾಗನ್ ಚೀನಾ, ಇನ್ನೊಂದು ಕಡೆ ಹುಟ್ಟಿದಾಗಿನಿಂದ ಭಯೋತ್ಪಾದನೆಯನ್ನೇ ಉಸಿರಾಡುವ ಪಾಕಿಸ್ತಾನ. ಇವರಿಬ್ಬರು ನಮ್ಮ ಬದ್ಧ ವೈರಿಗಳು. ಆದ್ರೆ ಹೇಗಾದ್ರೂ ಮಾಡಿ ಭಾರತವನ್ನ ಕಟ್ಟಿಹಾಕಬೇಕೆಂದು ಇವರಿಬ್ಬರು ಕೈಜೋಡಿಸಿದ್ರೆ, ಒಂದೇ ಸಮಯದಲ್ಲಿ ಪೂರ್ವ ಮತ್ತು ಪಶ್ಚಿಮ ಗಡಿಗಳಿಂದ ನಮ್ಮ ಮೇಲೆ ಮುಗಿಬಿದ್ರೆ ಭಯಾನಕ ಕಲ್ಪನೆ ಅಲ್ವಾ? ಎದೆ ಒಂದು ಕ್ಷಣ ಜಲ್ಲನ್ಸುತ್ತೆ. ಇಂತಹ ಒಂದು ಟೂ ಫ್ರಂಟ್ ವಾರ್ ಅಥವಾ ಎರಡು ಮುಖದ ಯುದ್ಧದ ಪರಿಸ್ಥಿತಿ ಬಂದ್ರೆ ಅದನ್ನ ಎದುರಿಸಲು ನಮ್ಮ ಭಾರತೀಯ ಸೇನೆ ಸಿದ್ಧವಾಗಿದೆಯಾ? ಈ ಪ್ರಶ್ನೆಗೆ ಉತ್ತರ ಅಷ್ಟು ಸುಲಭವಾಗಿಲ್ಲ ಸ್ನೇಹಿತರೆ. ಇದು ಹಿಂದೆಂದಿಗಿಂತಲೂ ಬಲಿಷ್ಠವಾಗಿ, ಅತ್ಯಾಧುನಿಕವಾಗಿ ಮತ್ತು ಮುಖ್ಯವಾಗಿ ತನ್ನ ಕಾರ್ಯತಂತ್ರವನ್ನೇ ಸಂಪೂರ್ಣವಾಗಿ ಬದಲಿಸಿಕೊಂಡು ಸಿದ್ಧವಾಗಿರುವ ಭಾರತ ಸೇನೆಯ ಆತ್ಮವಿಶ್ವಾಸದ ಪ್ರಶ್ನೆಗಿದು. ಹಾಗಾದ್ರೆ ಭಾರತೀಯ ಸೇನೆಯಲ್ಲಿ ಆಗುತ್ತಿರುವ ಆ ಬೃಹತ್ ಬದಲಾವಣೆಗಳೇನು? ಚೀನಾ ಮತ್ತು ಪಾಕಿಸ್ತಾನದ ಜೋಡಿ ಬೆದರಿಕೆಯನ್ನ ಎದುರಿಸಲು ನಮ್ಮ ಸೇನೆ ಯಾವ ಹೊಸ ಅವತಾರವನ್ನ ತಾಳ್ತಾಗಿದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವೇ ಇವತ್ತಿನ ನಮ್ಮ ಈ ವಿಶೇಷ ವರದಿ. ಈ ವಿಡಿಯೋದಲ್ಲಿ ನಾವು ಭಾರತೀಯ ಸೇನೆಯ ಈ ಹೊಸ ರೂಪದ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ರುದ್ರ ಬ್ರಿಗೇಡ್ ಮತ್ತು ಭೈರವ ಬೆಟಾಲಿಯನ್ ಎಂಬ ಎರಡು ಹೊಸ ಭಯಾನಕ ಶಕ್ತಿಶಾಲಿ ಘಟಕಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತೀವಿ. ಈ ಹೆಸರುಗಳಲ್ಲೇ ಒಂದು ಘರ್ಜನೆ ಇದೆ, ಇದರ ಬಗ್ಗೆನೇ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ, ನಮ್ಮ ಸೇನೆಗೆ ಈ ಬದಲಾವಣೆಯ ಅವಶ್ಯಕತೆ ಯಾಕೆ ಬಂತು? ಉತ್ತರ ಸರಳವಾಗಿದೆ ಸ್ನೇಹಿತರೆ, ಯುದ್ಧದ ಸ್ವರೂಪವೇ ಬದಲಾಗಿದೆ. ಹಿಂದೆಲ್ಲ ಯುದ್ಧವೆಂದ್ರೆ ನಿಮ್ಮ ಹತ್ತಿರ ಎಷ್ಟು ಲಕ್ಷ ಸೈನಿಕರಿದ್ದಾರೆ, ಎಷ್ಟು ಪಿರಂಗಿಗಳಿವೆ, ಎಷ್ಟು ಟ್ಯಾಂಕರ್ಗಳಿವೆ ಎಂಬುದರ ಮೇಲೆ ನಿರ್ಧಾರವಾಗ್ತಾ ಇತ್ತು. ಇದು ಮ್ಯಾನ್ ಪವರ್ನ ಆಟವಾಗಿತ್ತು. ಆದ್ರೆ ಇಂದಿನ ಯುದ್ಧ ಮೈಂಡ್ ಪವರ್ ಮತ್ತು ಟೆಕ್ನಾಲಜಿ ಪವರ್ನ ಆಟವಾಗಿದೆ. ಒಂದು ಕಡೆ ಚೀನಾ ಲಡಾಖ್ನಿಂದ ಅರುಣಾಚಲ ಪ್ರದೇಶದವರೆಗೆ ನಿರಂತರವಾಗಿ ಗಡಿಯಲ್ಲಿ ತಂಟೆ ತೆಗಿತಾಲೇ ಇದೆ. ಇನ್ನೊಂದು ಕಡೆ ಪಾಕಿಸ್ತಾನ ನೇರವಾಗಿ ಯುದ್ಧ ಮಾಡುವ ಧೈರ್ಯವಿಲ್ಲದೆ ಉಗ್ರರನ್ನ ನುಸುಳಿಸಿ ಪ್ರಾಕ್ಸಿ ವಾರ್ ನಡೆಸ್ತಾಗಿದೆ. ಇಲ್ಲಿಯವರೆಗೂ ನಾವು ಈ ಎರಡೂ ಬೆದರಿಕೆಗಳನ್ನ ಬೇರೆ ಬೇರೆಯಾಗೇ ನೋಡ್ತಾ ಇದ್ವಿ. ಪಾಕಿಸ್ತಾನ ಏನಾದ್ರೂ ಮಾಡಿದ್ರೆ ಚೀನಾ ಸುಮ್ಮನಿರಬಹುದು, ಅಥವಾ ಚೀನಾ ಗಡಿಯಲ್ಲಿ ಏನಾದ್ರೂ ಮಾಡಿದ್ರೆ ಪಾಕಿಸ್ತಾನ ತಟಸ್ಥವಾಗಿರಬಹುದು ಎಂಬ ಲೆಕ್ಕಾಚಾರವಿತ್ತು. ಆದರೆ ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರ್ನಂತಹ ಸಮರಾಭ್ಯಾಸಗಳು ಮತ್ತು ಜಾಗತಿಕವಾಗಿ ನಡೆಯುತ್ತಿರುವ ಯುದ್ಧಗಳು ನಮಗೆ ಒಂದು ಕಠಿಣ ಸತ್ಯವನ್ನ ಕಲಿಸಿವೆ. ಅದೇನಂದ್ರೆ, ಭವಿಷ್ಯದ ಯುದ್ಧಗಳು ಹೈಬ್ರಿಡ್ ಆಗಿರ್ತವೆ. ಅಂದ್ರೆ ಶತ್ರುಗಳು ಒಂದೇ ಸಮಯದಲ್ಲಿ ಸಂಘಟಿತ ರೀತಿಯಲ್ಲಿ ನಮ್ಮ ಮೇಲೆ ಹಲವು ದಿಕ್ಕುಗಳಿಂದ ದಾಳಿ ಮಾಡ್ತಾರೆ. ಡ್ರೋನ್ಗಳಿಂದ, ಕ್ಷಿಪಣಿಗಳಿಂದ, ಸೈಬರ್ ದಾಳಿಗಳಿಂದ ಮತ್ತು ಗಡಿಯಲ್ಲಿ ಸೈನಿಕರಿಂದ, ಹೀಗೆ ಎಲ್ಲ ಆಯಾಮಗಳಲ್ಲೂ ಏಕಕಾಲಕ್ಕೆ ದಾಳಿ ನಡೆಯುತ್ತೆ. ನಮ್ಮ ಹಳೆಯ ಯುದ್ಧ ತಂತ್ರ ಹೇಗಿತ್ತು? ನಾವು ಹೆಚ್ಚಾಗಿ ಪ್ರತಿಕ್ರಿಯಾತ್ಮಕ ಅಂದ್ರೆ ರಿಯಾಕ್ಟಿವ್ ಆಗಿದ್ವಿ. ಆದ್ರೆ ಶತ್ರುಗಳು ಗಡಿ ದಾಟಿ ಒಳಗೆ ಬಂದ್ರೆ ಅಥವಾ ಅವರು ಮೊದಲು ಗುಂಡು ಹಾರಿಸಿದ್ರೆ ಆಗ ನಾವು ಪ್ರತ್ಯುತ್ತರವನ್ನ ನೀಡ್ತಾ ಇದ್ವಿ. ನಮ್ಮ ಸೇನೆಯ ನಿಯೋಜನೆ ನಿಧಾನವಾಗಿ ಹಂತ ಹಂತವಾಗಿ ನಡೀತಾಗಿತ್ತು. ಆದ್ರೆ ಇಂದಿನ ಮಿಂಚಿನ ವೇಗದ ಯುದ್ಧದಲ್ಲಿ ಈ ತಂತ್ರ ಸಫಲವಾಗುವುದಿಲ್ಲ. ಶತ್ರುಗಳು ದಾಳಿ ಮಾಡುವ ಮೊದಲೇ ಅವರ ಯೋಚನೆಗಳನ್ನ ಗ್ರಹಿಸಿ ಅವರೇ ನಿರೀಕ್ಷೆ ಮಾಡದ ಜಾಗದಲ್ಲಿ, ನಿರೀಕ್ಷೆ ಮಾಡದ ಸಮಯದಲ್ಲಿ ನಾವು ಪ್ರಹಾರವನ್ನ ನೀಡಬೇಕಾಗುತ್ತೆ. ಇದನ್ನೇ ಪೂರ್ವಭಾವಿ ಅಥವಾ ಪ್ರೋಆಕ್ಟಿವ್ ಮತ್ತು ತಡೆಗಟ್ಟುವ ಅಥವಾ ಪ್ರಿಎಂಪ್ಟಿವ್ ತಂತ್ರ ಅಂತ ಕರೀತಾರೆ. ಇದೇ ಹೊಸ ಮಂತ್ರವನ್ನ ಜಪಿಸುತ್ತಾ ಭಾರತೀಯ ಸೇನೆ ತನ್ನ ಸಂಪೂರ್ಣ ಸ್ವರೂಪವನ್ನೇ ಬದಲಾಯಿಸಿಕೊಳ್ತಾಗಿದೆ. ಹಾಗಾದ್ರೆ ಈ ಬದಲಾವಣೆಗಳು ಹೇಗಿವೆ? ಇದನ್ನ ಅರ್ಥ ಮಾಡಿಕೊಳ್ಳಲು ಹಳೆಯ ಮತ್ತು ಹೊಸ ಸೇನೆಯ ನಡುವಿನ ವ್ಯತ್ಯಾಸವನ್ನ ನೋಡೋಣ. ಹಿಂದೆಲ್ಲ ಯುದ್ಧ ನೀತಿಗಳು ಯಾವ ರೀತಿ ಇದ್ವು ಅಂತ ನೋಡೋದಾದ್ರೆ ಬೃಹತ್ ಪಡೆಗಳ ರಚನೆಯಾಗ್ತಾ ಇತ್ತು. ಒಂದು ಕಡೆ ಯುದ್ಧ ಶುರುವಾದ್ರೆ ಬೇರೆ ಕಡೆಯಿಂದ ಸಾವಿರಾರು ಸೈನಿಕರನ್ನ, ಟ್ಯಾಂಕರ್ಗಳನ್ನ, ಪಿರಂಗಿಗಳನ್ನ ಅಲ್ಲಿಗೆ ಸಾಗಿಸಬೇಕಿತ್ತು. ಇದಕ್ಕೆ ಸಮಯ ಹಿಡಿತಾ ಇತ್ತು ಮತ್ತು ಪ್ರತಿಕ್ರಿಯಾತ್ಮಕ ನಿಲುವನ್ನ ನಾವು ಹೊಂದಿದ್ವಿ. ನಾನು ಮೊದಲೇ ಹೇಳಿದಂತೆ ಅವರು ಹೊಡೆದರೆ ಮಾತ್ರ ನಾವು ಹೊಡೆಯೋಣ ಎಂಬ ನಿಲುವು ನಮ್ಮದಾಗಿತ್ತು. ಮೂರನೇದಾಗಿ ತಂತ್ರಜ್ಞಾನದ ಸೀಮಿತ ಬಳಕೆಯನ್ನ ಮಾಡ್ತಾಗಿದ್ವಿ. ಡ್ರೋನ್ಗಳು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಸೈಬರ್ ವಾರ್ಫೇರ್ ಇವುಗಳ ಬಳಕೆ ಸೀಮಿತವಾಗಿತ್ತು. ಇಂದಿನ ಹೊಸ ಮಾದರಿಯ ಯುದ್ಧತಂತ್ರ ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ. ಚುರುಕಾದ ಸ್ವಾಯತ್ತ ಘಟಕಗಳು ಅಂದ್ರೆ ಬೃಹತ್ ಪಡೆಗಳ ಬದಲು ಚಿಕ್ಕದಾದ ಆದರೆ ಅತ್ಯಂತ ಶಕ್ತಿಶಾಲಿಯಾದ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳಬಲ್ಲ ಘಟಕಗಳನ್ನ ರಚನೆ ಮಾಡೋದು. ಮುಂಚೂಣಿ ನಿಯೋಜನೆ ಅಥವಾ ಫಾರ್ವರ್ಡ್ ಪಾಸ್ಚರಿಂಗ್. ಶತ್ರುಗಳು ದಾಳಿ ಮಾಡೋವರೆಗೂ ಕಾಯದೆ ಆಕ್ರಮಣಕಾರಿ ನಿಲುವಿನಲ್ಲಿ ಸದಾ ಸಿದ್ಧವಾಗಿರೋದು. ಇನ್ನು ತಂತ್ರಜ್ಞಾನವೇ ಬ್ರಹ್ಮಾಸ್ತ್ರವಾಗಿರುತ್ತೆ ಇಲ್ಲಿ. ಇಂದಿನ ಯುದ್ಧವನ್ನ ಗೆಲ್ಲುವುದು ತಂತ್ರಜ್ಞಾನದಿಂದಲೇ. ಹೀಗಾಗಿ ಎಐ ಆಧಾರಿತ ಕಣ್ಗಾವಲು, ಸ್ವಾರ್ಮ್ ಡ್ರೋನ್ಗಳು, ಸ್ಮಾರ್ಟ್ ಕ್ಷಿಪಣಿಗಳು ಮತ್ತು ಸೈಬರ್ ಯುದ್ಧ ತಂತ್ರಜ್ಞಾನವನ್ನ ನಮ್ಮ ಸೇನೆಯ ಅವಿಭಾಜ್ಯ ಅಂಗವನ್ನಾಗಿಸ್ತಾಗಿದೆ. ಈ ಹೊಸ ತಂತ್ರದ ಎರಡು ಪ್ರಮುಖ ಆಯುಧಗಳೇ ರುದ್ರ ಬ್ರಿಗೇಡ್ ಮತ್ತು ಭೈರವ ಬೆಟಾಲಿಯನ್. ಈ ಹೆಸರುಗಳಲ್ಲೇ ಒಂದು ದೈವಿಕ ಶಕ್ತಿ ಮತ್ತು ಶತ್ರುಗಳಿಗೆ ಎಚ್ಚರಿಕೆಯ ಸಂದೇಶ ಅಡಗಿದೆ. ಮೊದಲಿಗೆ ರುದ್ರ ಬ್ರಿಗೇಡ್ ಬಗ್ಗೆ ತಿಳ್ಕೊಳ್ಳೋಣ. ರುದ್ರ ಎಂದ್ರೆ ಶಿವನ ಉಗ್ರ ರೌದ್ರಾವತಾರ. ಈ ಬ್ರಿಗೇಡ್ನ ಕೆಲಸವೂ ಹಾಗೆಯೇ. ಇದು ಕೇವಲ ಸೈನಿಕರ ಗುಂಪಲ್ಲ, ಇದೊಂದು all in one warrior team ಆಗಿದೆ. ಈ ಒಂದೇ ಬ್ರಿಗೇಡ್ನಲ್ಲಿ ಕಾಲಾಳು ಪಡೆ, ಪಿರಂಗಿ ದಳ, ಶಸ್ತ್ರಸಜ್ಜಿತ ವಾಹನಗಳು, ಇಂಜಿನಿಯರ್ಗಳು, ವಾಯು ರಕ್ಷಣಾ ವ್ಯವಸ್ಥೆ ಮತ್ತು ಡ್ರೋನ್ ತಂಡಗಳು ಹೀಗೆ ಎಲ್ಲವೂ ಇರ್ತವೆ. ಇನ್ನು ರುದ್ರ ಬ್ರಿಗೇಡ್ನ ಮಿಷನ್ ಏನು ಅಂತ ನೋಡೋಣ. ಸ್ವತಂತ್ರವಾಗಿ ದಾಳಿಯನ್ನ ನಡೆಸೋದು. ಯಾವುದೇ ಆದೇಶಕ್ಕಾಗಿ ಕಾಯದೆ ಪರಿಸ್ಥಿತಿಗೆ ಅನುಗುಣವಾಗಿ ತಾವೇ ನಿರ್ಧಾರ ತೆಗೆದುಕೊಂಡು ದಾಳಿ ಮಾಡುವ ಸಾಮರ್ಥ್ಯ ಇವರಿಗಿರುತ್ತೆ. ಇನ್ನು ಎರಡನೇದಾಗಿ ಮಿಂಚಿನ ವೇಗದ ನಿಯೋಜನೆ. ದೇಶದ ಯಾವುದೇ ಮೂಲೆಗೆ, ಅದು ಲಡಾಖ್ನ ಹಿಮಪರ್ವತವಾಗಲಿ, ರಾಜಸ್ಥಾನದ ಮರುಭೂಮಿಯಾಗಲಿ, ಕ್ಷಣಾರ್ಧದಲ್ಲಿ ತಲುಪಿ ಕಾರ್ಯಾಚರಣೆಗೆ ಇಳಿಯೋದು. ಇನ್ನು ಮೂರನೇದಾಗಿ ಮೊದಲ ಹೊಡೆತ ನಮ್ಮದಾಗಿರ್ಬೇಕು. ಇದರ ಮುಖ್ಯ ಧ್ಯೇಯವೇ ಮೊದಲ ಹೊಡೆತ ನಮ್ಮದಾಗಿರ್ಬೇಕು ಅಂತ. ಅಂದ್ರೆ the first strike must be ours. ಶತ್ರುಗಳು ಯೋಚಿಸುವ ಮೊದಲೇ ಗಡಿ ದಾಟಿ ಹೋಗಿ ಅವರ ನೆಲೆಯಲ್ಲೇ ಅವರನ್ನ ನಾಶಪಡಿಸುವ ಸಾಮರ್ಥ್ಯ ಈ ಬ್ರಿಗೇಡ್ಗೆ ಇರಲಿದೆ.
ಇನ್ನು ಎರಡನೇದು ಭೈರವ ಬೆಟಾಲಿಯನ್. ಭೈರವ ಅಂದ್ರೆ ಶಿವನ ಇನ್ನೊಂದು ಭಯಂಕರ ರೂಪ, ವಿನಾಶಕ ಅಂತ ಅರ್ಥ ಕೂಡ ಬರುತ್ತೆ. ಈ ಬೆಟಾಲಿಯನ್ನ ಕೆಲಸವೂ ಅಷ್ಟೇ ಭಯಂಕರವಾಗಿರುತ್ತೆ. ಇವರದು ಇನ್ನೊಂದು ಲೆವೆಲ್ ಆಟ ಆಗಿದೆ. ಭೈರವ ಬೆಟಾಲಿಯನ್ನ ಮಿಷನ್ ಏನು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಕ್ಷಿಪ್ರ ಗಡಿ ನುಸುಳುವಿಕೆ, ಅಂದ್ರೆ ಮಿಂಚಿನ ವೇಗದಲ್ಲಿ ಗಡಿ ನಿಯಂತ್ರಣ ರೇಖೆ ಅಂದ್ರೆ ಎಲ್ಎಸಿ ಅಥವಾ ಗಡಿ ರೇಖೆ ಎಲ್ಒಸಿಯನ್ನ ದಾಟಿ ಶತ್ರುಗಳ ಪ್ರಮುಖ ನೆಲೆಗಳ ಮೇಲೆ ದಾಳಿಯನ್ನ ಮಾಡೋದು. ಸರ್ಪ್ರೈಸ್ ಪ್ರತಿದಾಳಿ, ಶತ್ರುಗಳು ನಮ್ಮ ಮೇಲೆ ದಾಳಿ ಮಾಡಿದಾಗ ಅವರು ಊಹಿಸದ ಕಡೆಯಿಂದ ಅವರ ಮೇಲೆ ಮಾರಣಾಂತಿಕ ಪ್ರತಿದಾಳಿಯನ್ನ ನಡೆಸಿ ಅವರಿಗೆ ಆಘಾತವನ್ನ ನೀಡೋದು. ಇನ್ನು ಮೂರನೇದಾಗಿ ವಿಶೇಷ ಕಾರ್ಯಾಚರಣೆಗಳು ಅಂದ್ರೆ ಸ್ಪೆಷಲ್ ಆಪರೇಷನ್ಸ್. ಇವರನ್ನ ಅತ್ಯಾಧುನಿಕ ಹಗುರವಾದ ಶಸ್ತ್ರಾಸ್ತ್ರಗಳು, ರಾತ್ರಿ ಹಗಲು ಕಣ್ಗಾವಲು ಇಡಬಲ್ಲ ವ್ಯವಸ್ಥೆಗಳು ಮತ್ತು ಮುಖ್ಯವಾಗಿ ಕಾಮಿಕಾಜಿ ಅಥವಾ ಲಾಯ್ಟರಿಂಗ್ ಡ್ರೋನ್ಗಳಿಂದ ಸಜ್ಜುಗೊಳಿಸಲಾಗಿರುತ್ತೆ. ಈ ಡ್ರೋನ್ಗಳು ಗಂಟೆಗಟ್ಟಲೆ ಶತ್ರು ಪ್ರದೇಶದಲ್ಲಿ ಹಾರಾಡುತ್ತಾ ಸರಿಯಾದ ಟಾರ್ಗೆಟ್ ಸಿಕ್ಕಾಗ ಅವರ ಮೇಲೆ ಆತ್ಮಾಹುತಿ ದಾಳಿಯನ್ನ ನಡೆಸ್ತವೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ, ರುದ್ರ ಬ್ರಿಗೇಡ್ ಯುದ್ಧವನ್ನ ಪ್ರಾರಂಭಿಸಿದ್ರೆ ಭೈರವ ಬೆಟಾಲಿಯನ್ ಅದನ್ನ ಶತ್ರುಗಳ ನೆಲದಲ್ಲಿ ಮುಗಿಸುವ ಕೆಲಸವನ್ನ ಮಾಡುತ್ತೆ. ಇನ್ನು ಸೇನೆಯನ್ನ ಆವರಿಸುತ್ತಿರುವ ತಂತ್ರಜ್ಞಾನದ ಸುನಾಮಿ. ಈ ಹೊಸ ಘಟಕಗಳಷ್ಟೇ ಅಲ್ಲ, ಇಡೀ ಭಾರತೀಯ ಸೇನೆಯ ಪ್ರತಿಯೊಬ್ಬ ಸೈನಿಕನ ಕೈಗೂ ಈಗ ತಂತ್ರಜ್ಞಾನದ ಶಕ್ತಿ ಸಿಗುತ್ತಿದೆ. ಹೌದು, ಮೊದಲನೇದಾಗಿ ಡ್ರೋನ್ ಶಕ್ತಿ. ಇನ್ನು ಮುಂದೆ ಪ್ರತಿಯೊಂದು ಇನ್ಫೆಂಟ್ರಿ ಬೆಟಾಲಿಯನ್ಗೂ ತನ್ನದೇ ಆದ ಮೀಸಲು ಡ್ರೋನ್ ಪ್ಲಟೂನ್ ಇರಲಿದೆ. ಇನ್ನು ನಾಗಾಸ್ತ್ರ ಒನ್, ಇದು ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ದೂರ ಹೋಗಿ ಶತ್ರುಗಳ ಬಂಕರ್ ಅಥವಾ ಟ್ಯಾಂಕ್ ಮೇಲೆ ದಾಳಿ ಮಾಡಬಲ್ಲ ಕಾಮಿಕಾಜೆ ಡ್ರೋನ್ ಇದು. ಇನ್ನು ರುದ್ರಾಸ್ತ್ರ, ಇದು ಹೆಲಿಕಾಪ್ಟರ್ನಂತೆ ನೇರವಾಗಿ ಮೇಲಕ್ಕೆ ಹಾರಿ ಐವತ್ತು ಕಿಲೋಮೀಟರ್ ದೂರದವರೆಗೆ ಕಣ್ಗಾವಲು ಇಡಬಲ್ಲ ಡ್ರೋನ್ ಆಗಿದೆ. ಇನ್ನು ಸ್ವಾರ್ಮ್ ಡ್ರೋನ್ಸ್, ಇದು ಅತ್ಯಂತ ಅಪಾಯಕಾರಿ ತಂತ್ರಜ್ಞಾನ. ಒಂದೇ ಸಾರಿ ನೂರಾರು ಚಿಕ್ಕ ಚಿಕ್ಕ ಡ್ರೋನ್ಗಳು ಮಿಡತೆಗಳ ಹಿಂಡಿನಂತೆ ಶತ್ರುಗಳ ಮೇಲೆ ಮುಗಿಬಿದ್ದು ಅವರ ಟ್ಯಾಂಕ್, ಪಿರಂಗಿ ಮತ್ತು ಸೈನಿಕರ ದಂಡನ್ನ ನಾಶಪಡಿಸ್ತವೆ. ರಕ್ಷಣಾ ಕವಚ, ನಾವು ಡ್ರೋನ್ಗಳಿಂದ ದಾಳಿ ಮಾಡಿದ್ರೆ ಶತ್ರುಗಳು ನಮ್ಮ ಮೇಲೆ ಡ್ರೋನ್ ದಾಳಿ ಮಾಡಬಹುದಲ್ಲವೇ? ಅದನ್ನ ತಡೆಯಲು ನಮ್ಮ ಬಳಿ ಭಾರ್ಗವಾಸ್ತ್ರವಿದೆ. ಇದು ಎಐ ಚಾಲಿತ ಮೈಕ್ರೋ ಮಿಸೈಲ್ ಸಿಸ್ಟಮ್ ಆಗಿದ್ದು ಶತ್ರುಗಳ ಸ್ವಾರ್ಮ್ ಡ್ರೋನ್ಸ್ಗಳ ಹಿಂಡನ್ನೇ ಆಕಾಶದಲ್ಲಿ ನಾಶಪಡಿಸ್ತವೆ. ಇದರ ಜೊತೆಗೆ ಆಪರೇಷನ್ ಸಿಂಧೂರ್ನಲ್ಲಿ ಭಾರತವನ್ನ ರಕ್ಷಿಸಿದ ಆಕಾಶ್ ತೀರ್ ಎಂಬ ಸಂಪೂರ್ಣ ಸ್ವಯಂಚಾಲಿತ ವಾಯು ರಕ್ಷಣಾ ಜಾಲವೂ ಇದೆ. ಇದು ಶತ್ರುಗಳ ಕ್ಷಿಪಣಿ ಮತ್ತು ಡ್ರೋನ್ಗಳನ್ನ ಗುರುತಿಸಿ ಕ್ಷಣಾರ್ಧದಲ್ಲಿ ಹೊಡೆದುರುಳಿಸುತ್ತೆ. ಇನ್ನು ಕ್ಷಿಪಣಿ ಬಲ ಸೇನೆಗೆ ಈಗ ಪ್ರಳಯ್ ಎಂಬ ಐದುನೂರು ಕಿಲೋಮೀಟರ್ ವ್ಯಾಪ್ತಿಯ ಯುದ್ಧದ ಗತಿಯನ್ನೇ ಬದಲಿಸಬಲ್ಲ ಟ್ಯಾಕ್ಟಿಕಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ಬಲ ಸಿಕ್ಕಿದೆ. ಇದರ ಜೊತೆಗೆ ಯಾವುದೇ ಟ್ಯಾಂಕ್ ಅನ್ನ ಧ್ವಂಸ ಮಾಡಬಲ್ಲ, ರಾತ್ರಿ ವೇಳೆಯಲ್ಲೂ ನಿಖರವಾಗಿ ಗುರಿಯಿಡಬಲ್ಲ Nag anti tank guided missile ಕೂಡ ಸೇರಿದೆ. ಇನ್ನು ಆತ್ಮನಿರ್ಭರ ಭಾರತ ನಮ್ಮ ಶಕ್ತಿ, ನಮ್ಮ ಹೆಮ್ಮೆ. ಇಲ್ಲಿ ಅತ್ಯಂತ ಹೆಮ್ಮೆಯ ವಿಷಯವೇನು ಅಂದ್ರೆ, ಈ ಎಲ್ಲಾ ಮಾರಕಾಸ್ತ್ರಗಳನ್ನ ನಾವು ರಷ್ಯಾ, ಅಮೆರಿಕ ಮತ್ತು ಇಸ್ರೇಲ್ನಿಂದ ಖರೀದಿಸ್ತಾ ಇಲ್ಲ. ಬದಲಾಗಿ ಇವೆಲ್ಲವೂ MakeInIndia, AtmanirbharBharat ಯೋಜನೆಯಡಿಯಲ್ಲಿ ನಮ್ಮದೇ ದೇಶದಲ್ಲಿ ತಯಾರಾಗ್ತಾ ಇವೆ. ನಮ್ಮ ಬೆಂಗಳೂರು, ಹೈದರಾಬಾದ್ ಮತ್ತು ಪುಣೆಯ ಯುವ ಇಂಜಿನಿಯರ್ಗಳು Idea Forge, New Space, Solar Industries ನಂತಹ ತಮ್ಮದೇ ಸ್ಟಾರ್ಟ್ಅಪ್ಗಳು ಈ ವಿಶ್ವ ದರ್ಜೆಯ ಶಸ್ತ್ರಾಸ್ತ್ರಗಳನ್ನ ನಿರ್ಮಿಸ್ತಾ ಇವೆ. ಇದು ನಮ್ಮ ಸೇನೆಗೆ ಶಕ್ತಿ ತುಂಬುವುದಲ್ಲದೆ ನಮ್ಮ ದೇಶದ ಆರ್ಥಿಕತೆಗೂ ದೊಡ್ಡ ಉತ್ತೇಜನವನ್ನ ನೀಡ್ತಾ ಇದೆ. ಇನ್ನು ಪ್ರತಿಯೊಬ್ಬ ಸೈನಿಕನು ಕೂಡ ಟೆಕ್ ಯೋಧ ಆಗಲಿದ್ದಾರೆ. ಕೇವಲ ಶಸ್ತ್ರಾಸ್ತ್ರಗಳನ್ನ ಬಳಸಿದರೆ ಸಾಲದು, ಅದನ್ನ ಬಳಸುವ ಸೈನಿಕನಿಗೂ ಅಪ್ಗ್ರೇಡ್ ಮಾಡಬೇಕು. ಅದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಭಾರತೀಯ ಸೇನೆಯ ಪ್ರತಿಯೊಬ್ಬ ಸೈನಿಕನನ್ನು ಟೆಕ್ ವಾರಿಯರ್ ಅಥವಾ ತಂತ್ರಜ್ಞಾನಿ ಯೋಧನನ್ನಾಗಿ ಮಾಡುವ ಬೃಹತ್ ಯೋಜನೆ ಜಾರಿಯಲ್ಲಿದೆ. ಕೈಯಲ್ಲಿ ಬಂದೂಕು ಹಿಡಿಯುವ ನಮ್ಮ ಸೈನಿಕ ಇನ್ನು ಮುಂದೆ ಟ್ಯಾಬ್ಲೆಟ್ ಹಿಡಿದು ಡ್ರೋನ್ ಹಾರಿಸ್ತಾರೆ, ಶತ್ರುಗಳ ಸೈಬರ್ ದಾಳಿಯನ್ನ ತಡೆಯಲು ಕಲಿತಾರೆ ಮತ್ತು ಅತ್ಯಾಧುನಿಕ ಕಣ್ಗಾವಲು ವ್ಯವಸ್ಥೆಯನ್ನ ನಿರ್ವಹಿಸ್ತಾರೆ. ಇದಕ್ಕಾಗಿ ದೇಶದಾದ್ಯಂತ ಹದಿನಾಲ್ಕು ಹೊಸ ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಅಥವಾ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಲಾಗ್ತಾಗಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ಭಾರತೀಯ ಸೇನೆ ಒಂದು ಐತಿಹಾಸಿಕ ಬದಲಾವಣೆಯ ಹಾದಿಯಲ್ಲಿದೆ. ಸಂಖ್ಯೆಗಿಂತ ಸಾಮರ್ಥ್ಯಕ್ಕೆ, ಪ್ರತಿಕ್ರಿಯೆಗಿಂತ ಪೂರ್ವಭಾವಿ ದಾಳಿಗೆ ಮತ್ತು ಮನುಷ್ಯ ಬಲಕ್ಕಿಂತ ತಂತ್ರಜ್ಞಾನದ ಬಲಕ್ಕೆ ಹೆಚ್ಚಿನ ಒತ್ತನ್ನ ನೀಡಲಾಗ್ತಾಗಿದೆ. ಹಾಗಾಗಿ ಚೀನಾ ಮತ್ತು ಪಾಕಿಸ್ತಾನದ ಜೋಡಿ ಬೆದರಿಕೆ ಈಗ ಕೇವಲ ಕಾಗದದ ಮೇಲಿನ ಮಾತಲ್ಲ, ಅದೊಂದು ನೈಜ ಸವಾಲು. ಆದರೆ ಈ ಸವಾಲನ್ನ ಎದುರಿಸಲು ಭಾರತೀಯ ಸೇನೆ ತನ್ನ ಹೊಸ ರುದ್ರಭೈರವ ಅವತಾರದಲ್ಲಿ ಸಂಪೂರ್ಣ ಸಿದ್ಧವಾಗಲಿದೆ. ಇದು ಹಳೆಯ ನಿಧಾನಗತಿಯ ಸೇನೆಯಲ್ಲ, ಇದು ಹೊಸ ಭಾರತದ ಆತ್ಮವಿಶ್ವಾಸದ ಭಾರತದ ತಂತ್ರಜ್ಞಾನ ಚಾಲಿತ, ಚುರುಕಾದ ಮತ್ತು ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸುವಂತಹ ಸೇನೆಯಾಗಲಿದೆ. ಈ ಬದಲಾವಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನೋ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ಧನ್ಯವಾದಗಳು.